SCI ಬೆನ್ನುಹುರಿ ಅಪಘಾತ ವ್ಯಕ್ತಿಗಳ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಬೆನ್ನುಹುರಿ ಅಪಘಾತ ವಿಕಲಚೇತನರ ಸಂಘ ರಿ ವಿಜಯಪುರ್, The Association of People with Disability APD ಸಂಸ್ಥೆ ವಿಜಯಪುರ್, HCL foundation, ಜಿಲ್ಲಾ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವಿಜಯಪುರ್ ಹಾಗೂ ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ವಿಜಯಪುರ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಬೆನ್ನುಹುರಿ ಅಪಘಾತ ದಿನಾಚರಣೆಯ ಪ್ರಯುಕ್ತ ಜನಜಾಗೃತಿ ಕಾರ್ಯಕ್ರಮ ದಿನಾಂಕ 4-10-2024ರಂದು
ನೀವೇನ್ ಹೇಳ್ಬೇಕಂದ್ರೆ ದೈಹಿಕ ವ್ಯಾಯಾಮ ದೇಹಕ್ಕೆ ವರದಾನ ಅಂತ ಹೇಳ್ಬೇಕು.
ಜಿಲ್ಲೆಯ ಎಲ್ಲಾ ಬೆನ್ನುಹುರಿ ಅಪಘಾತ ವಿಕಲಚೇತನರು ಅಂಬೇಡ್ಕರ್ ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಗಾಲಿ ಕುರ್ಚಿ ಜಾಥಾ ಮಾಡಿ ಜಿಲ್ಲಾ ಅಧಿಕಾರಿಗಳಿಗೆ ಕುಂದುಕೊರತೆಗಳು, ಬೇಡಿಕೆಗಳು: 1. ಸರ್ಕಾರಿ ಮತ್ತು ಖಾಸಗಿ ಸಾರ್ವಜನಿಕ ಸ್ಥಳಗಳಲ್ಲಿ ವಿಕಲಚೇತನರಿಗೆ ಸ್ನೇಹಿ ಶೌಚಾಲಯ ಮತ್ತು ಅಡೆತಡೆ ಮುಕ್ತ ವಾತಾವರಣ ನಿರ್ಮಿಸಬೇಕು. 2. ಬೆನ್ನುಹುರಿ ಅಪಘಾತಿಯಾದ ವ್ಯಕ್ತಿಗಳಿಗೆ UDID ಪ್ರಮಾಣ ಪತ್ರ ನೀಡುವಾಗ ಸ್ಪೈನಲ್ ಕಾರ್ಡ್ ಇಂಜುರಿ ಎಂದು ನಮೂದಿಸಬೇಕು. 3. 2011ರ ಸಾಲಿನ ಆರೋಗ್ಯ ಇಲಾಖೆ ಸುತ್ತೋಲೆಯಂತೆ ಬೆನ್ನುಹುರಿ ಅಪಘಾತಿಯಾದ ವ್ಯಕ್ತಿಗಳಿಗೆ ಜಿಲ್ಲೆಯ ಎಲ್ಲಾ ಸಾರ್ವಜನಿಕರಿಗೆ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ಪರಿಕರ ಕಿಟ್ ಒದಗಿಸಬೇಕು.
ಮನವಿಯನ್ನು ನೀಡುತ್ತಾ ಬಂದಿರುತ್ತೇವೆ. ಆದರೆ ನಮ್ಮ ಇಲ್ಲಿಯವರೆಗೆ ಸೂಕ್ತ ಪರಿಹಾರ
4. ಬೆನ್ನುಹುರಿ ಅಪಘಾತಿಯಾದ ವ್ಯಕ್ತಿಗಳಿಗೆ ಆರೈಕೆ ಭತ್ಯೆ ನೀಡಬೇಕು. 5. ಮಾಶಾಸನ ರು 3,500ರಿಂದ 5,000 ವರೆಗೆ ಏರಿಕೆ ಮಾಡಬೇಕು. ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡಲಾಯಿತು.
ಜಿಲ್ಲಾ ಆಸ್ಪತ್ರೆಯಲ್ಲಿ ಬೆನ್ನು
ಕರ್ನಾಟಕ ರಾಜ್ಯ ಬೆನ್ನುಹುರಿ ಅಪಘಾತ ವಿಕಲಚೇತನರ ಸಂಘ ರಿ ವಿಜಯಪುರ ಗೌರವ ಅಧ್ಯಕ್ಷರಾದ ಶ್ರೀ ನಿಮಿಷ್ ಆಚಾರ್ಯ ಹಾಗೂ ಅಧ್ಯಕ್ಷರು ಕಾಂತೇಶ್ ಸಿದ್ದರಪ್ಪ ಚಿಕ್ಕಲಕಿ, ಉಪಾಧ್ಯಕ್ಷ ಮುತ್ತು ಜಕ್ಕೆನಾಳ್ ಹಾಗೂ ಸಂತೋಷ್ ಬೀಳಗಿ, ಗೋವಿಂದ್,
ಪ್ರಮಾಣ ಪತ್ರ ಆರೋಗ್ಯ ಇಲಾಖೆ ಜಿಲ್ಲೆಯ ಎಲ್ಲ ಸಾರ್ವಜನಿಕರ
ಶರಣಗೌಡ ಪಾಟೀಲ್ ಇನ್ನಿತರು ಹಲವಾರು ಬೆನ್ನುಹುರಿ ಅಪಘಾತ ವ್ಯಕ್ತಿಗಳು ಹಾಗೂ ಅವರ ಕುಟುಂಬದ ಸದಸ್ಯರು ಹಾಗೂ
ಆರನೇದು
The Association of People with Disability APD ಸಂಸ್ಥೆ ವಿಜಯಪುರ್, ಈರಮ್ಮ ಹಾದಿಮನಿ ಮೇಡಮ್ ಅವರು ಹಾಗೂ ಇನ್ನಿತರರು ಭಾಗವಹಿಸಿದ್ದರು.
ಅಡೆತಡೆ ಮುಕ್ತ ವಿಕಲಚೇತನ
ಅನೌಪಚಾರಿಕ ಸಂಸ್ಥೆ ಹಾಲ್ನಲ್ಲಿ ವಿಶ್ವ ಬೆನ್ನುಹುರಿ ದಿನಾಚರಣೆ ಮುಂದುವರಿಸಲಾಯಿತು.
ಎಲ್ಲರಿಗೂ ನಮಸ್ಕಾರ.
4-10-2024ರಂದು ವಿಶ್ವ ಬೆನ್ನುಹುರಿ ದಿನಾಚರಣೆ ಮುಂದುವರಿಸಿದರು. The Association of People with Disability APD ಹಾಗೂ ಕರ್ನಾಟಕ ರಾಜ್ಯ ಬೆನ್ನುಹುರಿ ಅಪಘಾತ ವಿಕಲಚೇತನರ ಸಂಘ ವಿಜಯಪುರ ಇವರು ಜನಜಾಗೃತಿ ಗಾಲಿಕುರ್ಚಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಪಿಡಿ ಅವರು ಬೆನ್ನುಹುರಿ ಅಪಘಾತ ಹೇಗೆ ಉಂಟಾಗುತ್ತದೆ ಎಂದು ಹೇಳಿದರು. ಎತ್ತರ ಪ್ರದೇಶದಿಂದ ಬಿದ್ದು, ವಾಹನ ಅಪಘಾತಗಳು, ಬೆನ್ನಿನ ಮೇಲೆ ಭಾರವಾದ ಪೆಟ್ಟು ಬಿದ್ದಾಗ ಬೆನ್ನುಹುರಿ ಅಪಘಾತ ಸಂಭವಿಸುತ್ತದೆ ಎಂದು. ಇದರಿಂದ ಆಗುವ ತೊಂದರೆಗಳು ಒತ್ತಡ ಗಾಯಗಳು, ಮಲಮೂತ್ರ ಸೋಂಕು, ಕಾಲು ಬಿಗಿತ, ಇನ್ನೂ ಹಲವಾರು ಸಮಸ್ಯೆಗಳು ಉಂಟಾಗುತ್ತವೆ. ಇದಕ್ಕೆ ಬೇಕಾಗುವ ಪರಿಹಾರ ಫಿಸಿಯೋಥೆರಪಿ, ವ್ಯಾಯಾಮ, ಭೋಜನ, ವಾಕರ್, ಕ್ಯಾಲಿಪರ್, ಕುರ್ಚಿ ಕಮೋಡ, ಗಾಲಿ ಕುರ್ಚಿ, ಬೆನ್ನುಹುರಿ ಅಪಘಾತಿಯಾದ ವ್ಯಕ್ತಿಗಳಿಗೆ ಸುಂದರವಾದ ಜೀವನ ಕಟ್ಟಿಕೊಳ್ಳಲು ಬೇಕಾಗುವ ಸಾಧನ ಸಲಕರಣೆಗಳು ಎಂದು ಈರಮ್ಮ ಹಾದಿಮನಿ ಮೇಡಮ್ ಅವರು ತಿಳಿಸಿದರು. ಹಾಗೂ ಜಿಲ್ಲಾ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವಿಜಯಪುರ ಅವರು ನಮ್ಮ ಇಲಾಖೆಯಿಂದ ಬರುವ ಎಲ್ಲ ಸವಲತ್ತುಗಳನ್ನು ಕೊಡುತ್ತೇವೆ. ಇವತ್ತಿನ ದಿವಸ 11 ಜನರಿಗೆ ಫಲಾನುಭವಿಗಳಿಗೆ ವಾಕರ್, ವಾಟರ್ ಬೆಡ್, ಕುರ್ಚಿ ಕಮೋಡ ಸಾಧನ ಸಲಕರಣೆಯನ್ನು ವಿತರಣೆ ಮಾಡುತ್ತೇವೆ. ಇನ್ನು ಹೆಚ್ಚಿನ ಫಲಾನುಭವಿಗಳಿಗೆ ಮುಟ್ಟಿಸುವಂತೆ ಕೆಲಸ ಮಾಡುತ್ತೇವೆ ಎಂದು ಶ್ರೀಮತಿ ಸವಿತಾ ಕಾಳೆ ಅವರು ಹಂಚಿಕೊಂಡಿದ್ದಾರೆ. ಹಾಗೂ ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ವಿಜಯಪುರ ಅವರು ಬೆನ್ನುಹುರಿ ಅಪಘಾತಿಯಾದ ವ್ಯಕ್ತಿಗಳಿಗೆ ಮೆಡಿಕಲ್ ಕಿಟ್ ಅನ್ನು 30 ಜನ ಫಲಾನುಭವಿಗಳಿಗೆ ವಿತರಣೆ ಮಾಡಲಾಯಿತು. ಬೆನ್ನುಹುರಿ ದಿನಾಚರಣೆಯನ್ನು ಆಚರಿಸಲಾಯಿತು.
ಅಂಗವಿಕಲರ ದಿನಾಚರಣೆ ಇರೋದ್ರಿಂದ ಈ ಒಂದು ದೀಪ ಬೆಳಗುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಚಾಲನೆ ನೀಡ್ತಾ ಇದ್ದಾರೆ. ಆ ದೀಪ ಎಷ್ಟು ಮಿಂಚಾಗಿ ಬೆಳಗ್ತಾ ಇದೆ, ಅಷ್ಟೇ ಮಿಂಚಾಗಿ ನಮ್ಮೆಲ್ಲ ವ್ಯಕ್ತಿಗಳ ಜೀವನ ಕೂಡ ಬೆಳಗಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಬೆನ್ನುಹುರಿ ಅಪಘಾತ ವ್ಯಕ್ತಿಗಳು ಕೇಕ್ ಕಟ್ ಮಾಡುವುದರ ಮೂಲಕ ಎಲ್ಲ ವ್ಯಕ್ತಿಗಳು ಹಾಗೂ ಅವರ ಕುಟುಂಬದವರು, ಎಲ್ಲ ಗಣ್ಯ ವ್ಯಕ್ತಿಗಳು ಸಿಹಿಯನ್ನು ಹಂಚಿಕೊಂಡರು.
ದಿನಾಚರಣೆಯನ್ನು ತುಂಬ ಸಂತೋಷದಿಂದ ಆಚರಣೆ ಮಾಡಿದರು. ಉದ್ಘಾಟಕರು ಶ್ರೀಮತಿ ಸವಿತಾ ಕಾಳೆ, ಡಿಡಿಡಬ್ಲ್ಯೂ ಆಫೀಸರ್. ಮುಖ್ಯ ಅಧ್ಯಕ್ಷರು ಫಾದರ್ ಫ್ರಾನ್ಸಿಸ್ ಮಿನೇಜಸ್, ಅನೌಪಚಾರಿಕ ಶಿಕ್ಷಣ ಸಂಸ್ಥೆಯವರು. ಮುಖ್ಯ ಅತಿಥಿಗಳು ಮಹೇಶ್ ಕುಮಾರ್ ಗುಜಾರ್, ನಿತಿನ್ ಅಗರ್ವಾಲಾ, ಹಾಶಿಂಫರ್ ವಾಲಿಕಾರ್, ನಿಮಿಷ್ ಆಚಾರ್ಯ, ಕಾಂತೇಶ್ ದರ್ಯಪ್ಪ ಚಿಕ್ಕಲಕಿ, ಈರಮ್ಮ ಹಾದಿಮನಿ, ಮುತ್ತು ಜಕ್ಕೇನಾಳ್, ಸಂತೋಷ್ ಬೀಳಗಿ, ಶರಣಗೌಡ ಪಾಟೀಲ್, ಗೋವಿಂದ್ ಜಕ್ಕಪ್ಪ, ಈರಮ್ಮ ಡೋಣೂರ್, ಅಂಬಾಬಾಯಿ ದರೇಕರ್ ಇನ್ನಿತರರು ಉಪಸ್ಥಿತಿ ಇದ್ದರು. ಹಾಗೆ ಈ ವಿಡಿಯೋ ಇಷ್ಟವಾದರೆ ಲೈಕು, ಶೇರು, ಕಮೆಂಟು ಮಾಡಿ, ಸಬ್ಸ್ಕ್ರೈಬ್.